Hi friends, welcome back to my YouTube channel. ತುಂಬ ದಿವಸನೇ ಆಯಿತು ವ್ಲಾಗೇ ಮಾಡಿರಲಿಲ್ಲ. ಯಾಕಪ್ಪ ಅಂತ ಹೇಳಿದರೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ತುಂಬ ತಿಂಗಳು ತೊಗೊಂಡು ನಾನು ವ್ಲಾಗ್ ಮಾಡೋಣ ಅಂದ್ಕೊತೀನಿ, ಹಾಗೆ ಮರ್ತೋಗ್ತಿದ್ದೀನಿ. ಹಾಗಾಗಿ ಇವತ್ತು ಮಾಡೋಣ ಅಂತೇಳಿ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಸ್ಪೆಷಲಾಗಿ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫಿಶ್ ಕರಿ ಅಂದರೆ ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ನೀವು ಮಾಡಿ ನೋಡಿ ಮೀನು ಸಾಂಬಾರು ಈ ಥರ ಹುಳಿ ಸ್ವಲ್ಪ ಮುಂದಿಟ್ಟು ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಆ್ಯಂಡ್ ಹಂಗೆ ಮೀನು ಫ್ರೈ ಮಾಡ್ಕೊಂಡಿದ್ದೆ. ಒಂದೂವರೆ ಕೆ ಜಿ ಮೀನಲ್ಲಿ ಅರ್ಧ ಕೆ ಜಿ ಸಾಂಬಾರಿಗೆ, ಒಂದು ಕೆ ಜಿ ಫ್ರೈಗೆ ಅಂತ ಹೇಳಿ ನೋಡಿ. ಹಂಗೆ ಅನ್ನನೂ ಮಾಡಿದೆ. ಮಗುಗೂ ಹಾಲಿಟ್ಟು ಹಾಲು ಕುದೀತಾ ಇತ್ತು. ಅಷ್ಟರೊಳಗೆ ಟೈಮ್ ಬಂದ್ಬಿಟ್ಟು ಏಳು ಗಂಟೆಗೆ ಕಾಲು ನಿಮಿಷ ಇತ್ತು ನೋಡಿ ಫ್ರೆಂಡ್ಸ್. ಇವಾಗ ಮುದ್ದೆ ಮಾಡಬೇಕು. ಇವಾಗ ಏಳುವರೆ ಎಂಟು ಗಂಟೆ ಆಗಿದೆ ನೋಡಿ. ನನ್ನ ಮಗಳು ಆಗಲೇ ಡ್ರೆಸ್ ಚೇಂಜ್ ಮಾಡಿಬಿಟ್ಲು. ಅವಳದು ಊಟನೂ ಆಗೋಯ್ತು, ಡ್ರೆಸ್ ಚೇಂಜ್ ಆಯಿತು, ಅವಳದು ಊಟ ಆಯಿತು, ಎಲ್ಲ ಆಯಿತು ಫ್ರೆಂಡ್ಸ್. ಇನ್ನೇನು ಅವಳು ಮತ್ತೆ ಸ್ಲೀಪಿಂಗ್ ಮಾಡೋ ಟೈಮು, ಸ್ವಲ್ಪ ಹೊತ್ತು ಬಿಟ್ಟು ಮಲ್ಕೊತಾಳೆ ಅಲ್ವಾ ಫ್ರೆಂಡ್ಸ್. ಗಣಪತಿ ಹಬ್ಬ ಬೇರೆ ಬಂತು, ಗಣೇಶನ್ನ ಕೂರಿಸ್ತಾರೆ. ತುಂಬ ಅಂದರೆ ತುಂಬ ಸೌಂಡು, ಯಾಕಂದರೆ ಅವರು ಮಕ್ಕಳುಗಳು ಎಲ್ಲ ಸಂಘ ಆಗ್ಬಿಟ್ಟೈತೆ ಫ್ರೆಂಡ್. ಪಪ್ಪಾಯ ಕುಯ್ಬೇಕು, ನಾಳೆಗೆ ಒಂದು ಸ್ವಲ್ಪ ಹಣ್ಣಾಗತ್ತೆ. ಈಗ ದೋರ್ಗಾಯಿ ಥರ ಇದೆ, ಮಾರ್ನಿಂಗ್ ಕಟ್ ಮಾಡಬೇಕಿದು ಫ್ರೆಂಡ್ಸ್. ಬಾಗ್ನ ಕೊಟ್ಟಿದ್ದಾರೆ ಮೊನ್ನೆ ಬಂದ್ಬಿಟ್ಟು ನಮ್ಮ ಅಪ್ಪ ಮತ್ತು ನಮ್ಮ ತಂಗಿಯರು ಬಂದಿದ್ದರು ಕೊಡೋಕ್ಕೆ, ಬಾಗ್ನ ಕೊಟ್ಟೋಗಿದ್ದಾರೆ. ಇವಾಗ ಅದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಯಾಕಂದರೆ ಈ ವರ್ಷನೇ ಸ್ಯಾರಿ ತೊಗೊಂಡಿರೋದು ನಾನು. ಸ್ಯಾರಿ ರೇರಾಗಿ ಯೂಸ್ ಮಾಡೋದು, ಹಂಗಾಗಿ ನಾನು ಸ್ಯಾರಿ ತೊಗೊತಿರ್ಲಿಲ್ಲ, ಡ್ರೆಸ್ ತೊಗೊತಾ ಇದ್ದೆ. ಈ ಸಲ ಸ್ಯಾರಿನ ಬಾಗ್ನ ಕೊಟ್ಟಿದ್ದಾರೆ, ಆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಬಾಗ್ನ ಅಂದರೆ ಇದೇ ಬಾಗ್ನ. ಅಂದರೆ ಸ್ಯಾರಿ ಕೊಟ್ಟು ಅಮೌಂಟ್ ಕೊಟ್ಟರು. ಸ್ಯಾರಿನ ನಾನೇ ಸೆಲೆಕ್ಷನ್ ಮಾಡಿದ್ದು, ಚೆನ್ನಾಗಿದೆ. ಪ್ಯಾರೆಟ್ ಗ್ರೀನ್ ಕಲರು, ತುಂಬ ಅಂದರೆ ತುಂಬ ಸಾಫ್ಟು. ಉಡು ಉಟ್ರೂ ಉಟ್ಟಿದ್ದೀನಿ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ ಹಣ್ಣು. ನಾನು ಇದೊಂದು ತೊಗೊಂಡಿದ್ದೀನಿ ನೋಡಿ ನೋಡಿ ಇದು ಹಿಂಗೆ ಮಾಡಿದ್ರೆ ಹಿಂಗಾಗತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಇದು ಮೊನ್ನೆ ಆರೋಗ್ಯರ ಜಾತ್ರೆಯಲ್ಲಿ ತೊಗೊಂಡಿದ್ದು. ಇಷ್ಟ ಆಯ್ತಾ ಹೇಳಿ? ಎರಡು ಮಾಡಿದ್ರೆ ಹಿಂಗೆ ನಂತರ ಕ್ಯೂಟಾಗಿತ್ತು. ನನ್ನ ಮಗಳಿಗೆ ಅಂತ ತೊಗೊಂಡಿರೋದು, ಅವಳು ಹಾಕ್ಕೊತ ಇಲ್ಲ, ನಾನೇ ಯೂಸ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಂಡುಹಿಡ್ದಿದ್ದಾರಲ್ಲ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಈಗಷ್ಟೇ ಎಷ್ಟು ನೀಟಾಗಿ ಜೋಡಿಸಿ ಇಟ್ಟಿರ್ತೀನಿ ಇವಳು ಕಬೋರ್ಡು ನೋಡಿ. ಇಲ್ಲಿ ಬಟ್ಟೆ ಎಲ್ಲ ಹೆಂಗೆ ಮಾಡಿ ಆಗಲೇ ಇವಳು ಬಟ್ಟೆ ಚೇಂಜು. ದಿವ್ಸಕ್ಕೆ ಒಂದು ಹಾಕ್ಕೊಬೇಕು.
ಫ್ರೆಂಡ್ಸ್, ಬರೀ ಶೋಕಿ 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 ಅದ ಮೇಲೆ ನೋಡಿ. ಇವಳ ಬಟ್ಟೆ ಎಲ್ಲ ನಾನು ಇವಾಗ ಮತ್ತೆ ಮರ್ಚಿಡಬೇಕು. ನಿನಗೇನು ಕೆಲಸ? ನಿನಗಿದೆ ಕೆಲಸನಾ?
ಹ್ಮ್.
ನೋಡಿ ಫ್ರೆಂಡ್ಸ್, ಓದ್ಕೊಳೋ ಕಾರ್ಡ್ಸು ತೊಗೊಂಬಂದು ಇಲ್ಲಿ ಬಿಸಾಕ್ಬಿಟ್ರೆ ಮುಗ್ದೇ ಹೋಯ್ತು. ಅಮ್ಮ ಓದ್ಬೇಕಣ ಇದು.
ಓಕೆಕ್ಕ. ಅದು ನಾನು ಓದಕ್ಕೂ ಹಂಗಾರು.
ಹೊಟ್ಟೆ ತುಂಬ ಹಸಿತಿದೆ. ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ, ಟೈಮ್ ಆಯಿತು ಅಂತೇಳಿ ಮನೆ ಕೆಲಸ ಮಾಡಿಕೊಂಡೇ ಇದ್ದೆ. ಇವಾಗ ಊಟ ಮಾಡಬೇಕು. ಅವ್ರು ಬರೋದೇ ಕಾಯ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದಿದ ತಕ್ಷಣ ಬೇಗ ಊಟ ಮಾಡಿಬಿಡ್ಬೇಕು ಇದ್ದೀನಿ. ರಾಗಿ ಮುದ್ದೆ ಮಾಡಿ ಭೇಟಿ ಮಾಡಬೇಕು. ಹಾಗೆ ಜಾತ್ರೆದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಅಂದರೆ ಸ್ವಲ್ಪ ದೇವ್ರುಗಳು ಬರ್ತಾ ಇರೋದು ಆ್ಯಂಡ್ ನನ್ನ ಮಗಳು ಒಂದು ಸ್ವಲ್ಪ ಆಟ ಆಡ್ತಿರೋದು ಗೇಮ್ಸು, ನಾವು ಆಟ ಆಡಿರೋ ಗೇಮ್ಸು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಆ್ಯಂಡ್ ದೇವ್ರ ಪಿಕ್ ಹಾಕ್ತೀನಿ, ನೋಡ್ಕೊಳ್ಳಿ, ದರ್ಶನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ದೇವ್ರ ಹೆಸರು ಬಂದುಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ. ನೋಡಿ, ತುಂಬ ಚೆನ್ನಾಗಿದೆ ದೇವರು. ಮತ್ತು ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಹಾಗೆ ಕಾವಡಿಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ಕಾವಡಿಗಳು ಚೆನ್ನಾಗಿದ್ದಾವೆ. ಇದಂತೂ ದೇವರು ಅಲ್ಟಿಮೇಟ್ ಆಗಿತ್ತು. ಸೇಮ್ ಸುಬ್ರಹ್ಮಣ್ಯನೇ ಕಣ್ಮುಂದೆ ಬಂದಿದ್ದಾನೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು ಸುಬ್ರಹ್ಮಣ್ಯ ಸ್ವಾಮಿ. ದೇವ್ರನ್ನ ಈ ಥರ ಚೆನ್ನಾಗಿ ಡೆಕೋರೇಷನ್ ಮಾಡ್ಕೊಂಡು ತೊಗೊಂಬಂದಿದ್ದಾರೆ. ಒಂದು ದೇವ್ರನ್ನ ಕಣ್ಮುಂದೆ ನೋಡ್ದಂಗೆ ಆಯಿತು. ನೋಡಿ, ನಮ್ಮ ಅಕ್ಕ ನಾವೆಲ್ಲ ಕೊಲಂಬಸಲ್ಲಿ ಕೂತ್ಕೊಂಡಿದ್ದೀವಿ. ನಮ್ಮ ಅಕ್ಕ ಎಲ್ಲ ಥರ ಮಾಡ್ತಿದ್ದಾರೆ. ಅವ್ರಿಗಾಗಲಿಲ್ಲ, ತುಂಬ ಅಳು ಬಂದಂಗೆ ಆಗ್ಬಿಡ್ತು ಅವರಿಗೆ. ಆದರೂ ಸುಮ್ಮನೆ ನಗಾಡ್ತಾರೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಗಾಡ್ತಾಯಿದ್ರು. ನನ್ನ ಮಗಳು ಜಂಪಿಂಗ್ ಮಾಡ್ತೀನಿ ಅಂತ ಹೇಳಿದ್ಲು. ಯಾರೂ ಇಲ್ದಾಗ ಸುಮ್ಮನೆ ಹಂಗೆ ಬಿಟ್ಟಿದ್ವಿ. ಅಮೌಂಟ್ ಏನಿಲ್ಲ, ಸುಮ್ಮನೆ ಜಸ್ಟ್ ಖುಷಿಗೋಸ್ಕರ ಅವ್ರು ಬಿಟ್ಟಿದ್ದು. ನೋಡಿ ಹೇಗೆ ಮಾಡ್ತಿದ್ದಾಳೆ ನನ್ನ ಮಗಳು ಅಂತ. ಅವಳಿಗೆ ಆಟಾಡೋದು ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಅದನ್ನು ಮುಗಿಸ್ಕೊಂಡು ನಾವು ಬೇರೆ, ನಾನು ನನ್ನ ತಂಗಿ ಇದು ಕೊಲಂಬಸಲ್ಲಿ ಕೂತ್ಕೊಂಡಿದ್ದೀವಿ ನೋಡಿ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು, ಸಖತ್ತಾಗಿದೆ. ಆಮೇಲೆ ಇದು ಬ್ರೇಕ್ ಡ್ಯಾನ್ಸ್ ಆಡೋಣ ಅಂತ ಹೋಗು ಆಡಿದ್ವಿ. ಅದ್ರೊಳಗೆ ನನಗೆ ತುಂಬ ಖುಷಿ ಆಗ್ತಿದೆ. ನನ್ನ ತಂಗಿಗೆ ಹೊಸ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಆಡಿ ರೂಢಿ ಇದೆ, ಆದರೆ ತುಂಬ ದಿವಸ ಆದಮೇಲೆ ಈಗ ಆಡ್ತಿರೋದು. ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ತಲೆನೋವು ಬಂತು. ನನಗೇನು ಅಷ್ಟು ಅನಿಸಿಲ್ಲ, ಚೆನ್ನಾಗಿತ್ತು ಅಂತಲೇ ಆಡ್ತಾಯಿದ್ದೆ ಫ್ರೆಂಡ್ಸ್. ಆಡಿದ್ವಿ, ಖುಷಿ ಮಾಡಿದ್ವಿ, ಎಂಜಾಯ್ಮೆಂಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜಾತ್ರೆ ಅಂದರೆ ಹೀಗಿರಬೇಕು ಅಂತ ಅನ್ನಿಸ್ತು ನೋಡಿ. ನನ್ನ ಮಗಳದಂತೂ ಜಾತ್ರೆಯಲ್ಲಿ ಫ್ರೆಂಡ್ಸ್ ಮೂಗಿ ಅದೇ ಇಲ್ಲ. ಅವಳು ಆಟ ಆಟ ಅಂದರೆ ಒಂದಲ್ಲ ಎರಡಲ್ಲ ಹತ್ತು ಹದಿನೈದು ಆಟ ಆಡ್ತಾಳೆ ಫ್ರೆಂಡ್ಸ್ ಅವಳು. ಅವಳಿಗೆ ಏನೋ ಗೊತ್ತಿಲ್ಲ, ಬಟ್ ಈ ವರ್ಷ ಏನೂ ಇಸ್ಕೊಳ್ಲಿಲ್ಲ ಅವಳು. ನಾವು ಕೊಡಿಸಿರೋದೊಂದು ಹೇರ್ ಬ್ಯಾಂಡು, ನನ್ನ ಮಗ ನನ್ನ ತಂಗಿ ಒಂದು ಟೆಡ್ಡಿ ಬೇರ್ ಕೊಡಿಸಿದ್ದಾಳೆ. ಅದೊಂದು ಬಿಟ್ಟರೆ ಯಾವುದೂ ಇಸ್ಕೊಳ್ಲಿಲ್ಲ. ಬರೀ ಆಟ ಆಡೋದಲ್ಲೇ ಹುಚ್ಚಿತ್ತು. ಆಟಾಡೋ ಮಕ್ಕಳು ಈಗ ಆಟ ಆಡ್ತಾರೆ ಅಂತಾರಲ್ಲ, ಆ ಥರ ಗೇಮ್ಸಲ್ಲೇ ಮುಳುಗೋಗ್ಬಿಟ್ಟಿದ್ಲು ನನ್ನ ಮಗಳು. ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು, ಆ ಥರ ಹೇಳಿ ಒಂದು ಐದಾರು ಗೇಮ್ಸ್ ಆಡಿದ್ಲು.
ಅಂದರೆ ದಿನಕ್ಕೆ ಐದಾರು ಗೇಮ್ಸು, ಅಲ್ಲಿಗೆ ತ್ರೀ ಡೇಸ್ ಆಡಿರೋದು. ತುಂಬ ಗೇಮ್ಸ್ ಆಡಿದಾಳೆ. ನಿಲ್ಸಿದ್ರೆ ಬಾ ಅಂದರೆ ಬರೋಂಗೇ ಇಲ್ಲ, ಆ ಥರ ಮಾಡೋಳು. ಅವಳು ನಿಲ್ಲಿಸ್ತಾರೆ ಕಣೋ ಬಾರ ಅಂದರೆ ಬರಲ್ಲ ಅಂತಾಳೆ. ನೋಡಿ ಆಟ ಆಡ್ತಾಳೆ, ಒಂದು ಕಡೆ ನಿದ್ದೆ ಬರ್ತೈತೆ, ಒಂದು ಕಡೆ ಆಡೋ ಹುಚ್ಚು, ಆಡ್ತಾ ಇದ್ದಾಳೆ. ಏನು ಹೇಳೋಣ ಫ್ರೆಂಡ್ಸರಿಗೆ, ನಾವು ಆ ವಯಸ್ಸಲ್ಲಿ ಆಡಿರ್ತೀವಿ, ಈಗ ನನ್ನ ಮಗಳಿಗೂ ಆಸೆ ಇರಲ್ವಾ? ಸೊ ಹಂಗಾಗಿ ನಾವು ಒಂದೊಂದೆಲ್ಲ ಆಟ ಆಡ್ಸೋಣ ಅಂತೇಳಿ ಆಟ ಆಡಿಸ್ತಿದ್ದೀವಿ ಅಷ್ಟೆ. ಫ್ರೆಂಡ್ಸ್, ವಿಮಾನದಲ್ಲಿ ಕೂರಿಸಿದ್ವಿ ನೋಡಿ, ನನ್ನ ಮಗಳು ಯೆಲ್ಲೋ ಕಲರ್ ವಿಮಾನದಲ್ಲಿದ್ದಾಳೆ. ಇಲ್ಲಿ ನೋಡು ಅಂದರೆ ಅವಳು ಅಲ್ಲಿ ನೋಡ್ತಾ ಇದ್ದಾಳೆ ನೋಡಿ, ಈಗ ಸುಮ್ಮನೆ ಕುತ್ಕೊಂಡು ಆಟ ಆಡ್ತಾಯಿದ್ದಾಳೆ. ಸ್ಲೋ ಮಾಡೋಕ್ಕೆ ಹೇಳಿದ್ವಿ, ಸ್ಲೋ ಆಗಿ ಆಡ್ತಾಯಿದ್ದಾಳೆ. ಸ್ಪೀಡ್ ನನ್ನ ಮಗಳಿಗೆ ಆಗೋದಿಲ್ಲ, ಜಸ್ಟ್ ಸ್ಲೋ ಆಗಿ ಹೋಗೋದು, ಸ್ಲೋ ಆಗಿ ಬರೋದು, ಆ ಥರದಲ್ಲಿ ಆಟ ಆಡಿಸಿರೋದು. ಸ್ವಲ್ಪ ಎಂಜಾಯ್ ಮಾಡಿದ್ಲು ಫ್ರೆಂಡ್ಸ್. ಆಮೇಲೆ ಬಂದುಬಿಟ್ವಿ ಮನೆಗೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದಂತೂ ಮರಿಬೇಡಿ. ಪ್ಲೀಸ್ ಬೆಲ್ ಐಕಾನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.